तो आओ यार शुरू करते हैं।
ಎಲ್ಲದೀನಿ? ಪೇಂಟ್ ಹಚ್ಚುಂಬ ಲಗು ಲಗುನೆ. ಸಾಲಿ ಹುಡುಗರ್ನ ಎಲ್ಲಾರು ಮನೆ ಕಳ್ಸೀನಿ.
ಹಾಂ ಸೌಕರ್ಯ, ನಮಸ್ಕಾರ ರೀ.
ನಮಸ್ಕಾರ ಮಿಸ್ತ್ರಿ. ಕಾಂಟ್ರಾಕ್ಟ್ ಎಲ್ಲ ನಾನು ಹಿಡ್ದೇನೆ. ನಿಂಗೆ ಸಣ್ಣ ಕೆಲಸ ಕೊಡ್ತೇನೆ.
ಹ್ಞೂ.
ಪೇಂಟಿಂಗ್ ಮಾಡು ಕೊಡ್ತೇನೆ ನಿನಗೆ.
ಎಲ್ಲೈತ್ರಿ ಸೌಕರ್ಯ ಕೆಲಸ?
ತೋರಿಸ್ತೀನಿ ಬಾ ಮಿಸ್ತ್ರಿ ನಿಂಗೆ.
ಹ್ಞೂ.
ಇಲ್ಲ ಯಾಕೆ ನೋಡಿ ಮಿಸ್ತ್ರಿ ಗೇಟ.
वाह, क्या सीन है!
ಹ್ಞೂ.
ಗೋಡಂಬಿ ಹಾಕ್ಬೇಕು ನೋಡಿ ಮಿಸ್ತ್ರಿ ಅದಕ್ಕೆ ಬಣ್ಣ. ಹೆಂಗ ಹೆಂಗೆ ಲೀಟ್ರ್ ಐತಿ ಬಣ್ಣ?
ಮುನ್ನೂರು ರೂಪಾಯಿ ರೀ.
ಮುನ್ನೂರು ರೂಪಾಯಿ ತಳಗ ಹಾಕು. ನಮ್ದಲ್ಲ, ಸರ್ಕಾರದ. ಮಿಸ್ತ್ರಿ, ಎಷ್ಟು ಲೀಟ್ರ್ ಬಣ್ಣ ಇದಕ್ಕೆ ಹೊಕ್ಕತಿ? ಒಂದು ಲೀಟ್ರ?
ಹ್ಞೂ.
ಹಾಂ, ಮುಂದೆ ಅಷ್ಟ ರಬ್ಬ ಹಚ್ಚ, ಹಿಂದೆಲ್ಲ ತಳಗ ಹಚ್ಚ. ನಮ್ಮ ನಮ್ಮ ಮನಿದಲ್ಲ, ನಿಮ್ಮ ಮನಿದಲ್ಲ. ಉಳು ಮನೆಗೆ ಹೋಗು, ಮನೆಗೆ ತೊಗೊಂಡು ಹೋಗುಂತಿ.
ಸೌಕರ್ಯ, ರಬ್ಬಗೆ ಹಚ್ತೇನೆ, ನೀವೇನು ಚಿಂತೆನ ಮಾಡಕ್ಕೆ ಹೋಗ್ಬೇಡ್ರಿ. ಉಳಿದ್ರೆ ನಾನು ಹೆಂಡತಿ ಮಕ್ಳು ತೊಗೊಂಡೋಗಿ ಹಚ್ಚಂಗಿಲ್ಲ. ಈ ಸಾಲಿ ಗೇಟ್ ಮಾತ್ರ ಚಂದ ಕಾಣ್ಬೇಕದ. ಹಿಂದ ಮುಂದೆ ನಾ ಹಚ್ಚಿ ಕೊಡ್ತೇನೆ, ಹಚ್ಚಿ ಕೊಡೋ ಜವಾಬ್ದಾರಿ ನಂದು. ನೋಡ್ಬೇಕು ನೀವು, ಸಾಲಿದಿದ್ದ ಮನಿದಾಗಿದ್ರೆ
ಅದಾತ್ ಬಿಡುದ. ಈಗ ಗೇಟಿಗೆ ಬಣ್ಣ ಹಚ್ಚಕ್ಕೆ ಎಷ್ಟು ಈಗ?
ನಿಮಗೆ ಆರ್ನೂರು ರೂಪಾಯಿ.
ಮುನ್ನೂರು ರೂಪಾಯಿ ಕೊಡ್ದೆ ನೋಡ. ಇದು ಗೇಟ್ ಹಚ್ಚಾಕ ಕೂಲಿನೇ ಕೇಳತ್ತೀನಿ.
ಸೌಕರ್ಯ, ನಾ ಅಂತ ನಿಮಗೆ ಆರ್ನೂರು ರೂಪಾಯಿ ಹೇಳೋ ರೇಟ ಐದ್ನೂರು ರೂಪಾಯಿ ಹೇಳಿ ಕಡಿಮೆ ಕೆಲಸ ಮಾಡಿ ಕೊಡಕತ್ತೀನಿ ನಿಮಗೆ ಕಡಿಮೆ ರೇಟ್ನ್ಯಾಗ. ಈಗ ಒಂದು ಲೀಟ್ರ್ ಬಣ್ಣಕ್ಕೆ ಎರಡು ನೂರು ರೂಪಾಯಿ ಐತಿ. ಹಾಂ, ಒಂದು ಎಣ್ಣಿಗೆ ನೂರು ರೂಪಾಯಿ ಐತಿ.
ಇನ್ನೂರು.
ಹಾಂ, ಒಂದು ಕೆ ಜಿ ಕಬ್ಬಣಕ್ಕೆ ಎಂಬತ್ತು ರೂಪಾಯಿ ಐತಿ.
ಸಾಕು ಸಾಕು, ನಾಲ್ಕೂವರೆ ನೂರು ರೂಪಾಯಿ ಕೊಡ್ತೇನೆ ನೋಡ. ಹಚ್ಚುತ್ತೀರ ಹಚ್ಚ, ಬಿಡ್ತೀರಿ ಬಿಡ. ನಿಮ್ಮಂತಾರ ಭಾಳ ಮಂದಿ ಸಿಗ್ತಾರ ನಮಗೂ.
ಆತು ಸೌಕರ, ನಾಲ್ಕೂವರೆ ನೂರು ರೂಪಾಯಿ ಹಚ್ಚಿ ಕೊಡ್ತೇನೆ ಬಣ್ಣ ಎಲ್ಲ. ಸೌಕರ, ಹೋಗಿ ಬಣ್ಣ ತೊಗೊಂಬರ್ತಾನೆ, ಬಣ್ಣ, ಟಿನ್ನರ, ಬ್ರಷ್.
ನೋಡಿ, ಫೋನ್ ಬಂದೈತಿ. ಅಲ್ಲೇ ಕೆಲಸ ಆಗತ್ತಲ್ಲ. ಅಲ್ಲಿ ಮಣ್ಣು ಗಿಣ್ಣು ಎಲ್ಲ ಇತ್ತಲ್ಲ, ಅದನ್ನ ತೆಗಿ. ತೆಗೆದ ಕಡೆ ಹಾಕ್ರಿ, ಆಮೇಲೆ ಅಂಶಂಡ್ ಹಾಕ್ರಿ, ಉಸಕ್ ಹಾಕ್ರಿ, ಕಸ ಕಡ್ಡಿ ಬೀಳಿಲ್ಲಂಗ. ಖಾಸಗಿ ಕೆಲಸ ಅದ, ಚಲೋ ತಂಗಿ ಮಾಡ್ರಿ. ನನ್ನ ಹೆಸರು ಸೋಟ. ನಿಮಗೆ ಅಂಥವು ಹತ್ತಿ ಹತ್ತಿ ಕೆಲಸ ಕೊಡಿಸ್ತೀನಿ ಮತ್ತೆ. ಫೋನ್ ಇಡು.
ಹ್ಞೂ.
ಬಾಯ್ ಮಿಸ್ತ್ರಿ.
ಹೋದ ಹೋದ ಆ ಕಡೆ ಹೋದಾನ್ ತಡಿಪ. ಒಂಥರ ಕುಂದ್ರು ನಾನು ಈಗ. ಹೋದ ಹೋದ ಆ ಕಡೆ ಹೋದಾನಪ್ಪ ಅವನ. ಬಣ್ಣ ತರ ಹೋಗ್ಯಾನ, ಬಣ್ಣ ಕ್ಯಾಟ್ರಿಗೆ ಹೋಗ್ಯಾನ. ಅವನ ಹಳ್ಳ ಆ ಕಡೆ. ತಡಿಪ, ಫೋನರ್ ಹಚ್ಚುನ್. ಸೊ ಅನ್ಬ ಬರವನ್ನ. ಹಲೋ.
ಹಲೋ ಸೌಕರ್ಯ, ಹಾಂ ಬಂದೆ ರೀ. ಅವ ಮಾಲಕ ಪೇಂಟ್ ಗೇಂಟ್ ರೊಕ್ಕ ಕೊಡೋದು ಲೇಟ್ ಮಾಡಿದ.
ಹಾಂ, ಬಾ ಬಾ. ಹಾಂ.
ಬನ್ನಿ ನಿಮ್ಮ ಹೆಸರು ನೀವು ಇಲ್ಲೇ ಫೋನ್ ಹಚ್ಚಿ ಬಿಟ್ರಲ್ಲ ಅಲ್ಲಿ.
ಏ ಓ, ನೀವು ಕಾಯ್ದು ಕಾಯ್ ರಗಡಾಗೈತೆ ನನಗೆ. ಗೋಧಿ ಹೋಗಿ ಆ ಕಡೆ ಹೋಗಿಪ್ಪ.
ಅಯ್ಯೋ ಮೇಸ್ತ್ರಿ, ಬ್ರಷ್ ಬಿಟ್ಟು ಬಂದ.
ಬಾ ಬಾ, ನನ್ನ ಕಡೆ ಐತ್ ಬಾ, ಕೊಡ್ತೇನೆ ಬಾ. ಈಗ ಹೋಗಿ ಒಂದು ವರ್ಷ ಹೋಗಿ ಆ ಕಡೆ. ಬಾ ಬಾ, ನನ್ನ ಕಡೆ ಬ್ರಷ್ ಕೊಡ್ತೇನೆ. ಹೋಗಿ ಹೋಗಿ ಆ ಕಡೆ. ಈಗ ಸಲ ಬಿಡ್ತೇನೆ. ಹಾ, ಉಂಡಾಸ್ಕೊಂಡ್ ಮಕ್ಕೊಂಡ್ ಬಿಡ್ತೀನಿ. ಐದನೇ ಸುಸ ನಂಗೆ ಬೇಕಾತಾರ. ಬಾ, ಕೊಡ್ತೇನೆ ಬಾ, ಮ್ಯಾಗ ಐತಿ. ಇಡೀ ಮಿಸ್ತ್ರಿ, ಏನಂಗಿಲ್ಲ. ಹಚ್ಚ ಮಿಸ್ತ್ರಿ ಇರ್ಲಣ, ಏನಂಗಿಲ್ಲ. ಹ್ಞೂ, ಕಲಸ್ ಪಟ್ ಪಟ್. ನಾನು ಗೇಟಿಗೆ ವರ್ಷಿನ ಅಲ್ಲಿ ವರ್ಷಿನ ಅಂತ ಕಲಿಸೋದನ್ನ ಈಗ.
ಮಕ್ಕ ಕಿಡಿಗ ಮೆಣಸಿನ್ಕಾಯಿ ಮಕ್ಕ ಕಿಡ. ಏ ಮೆಣಸಿನ್ಕಾಯಿ ಒಂದ್ ಬೇಕ್ರಿ, ಯಾತ್ರ ಭಾಳ ಐತಿ ಇದ ಸೌಕಾರ.
ಅಲ್ಲಿ ಮೆಣಸಿನ್ಕಾಯಿ ತೋರ ಮನೆ ಬಂದಾಗ ಇಟ್ಟೋಗಿತ್ತಿಲ್ಲೇ ನೋಡು ಐತಿಲ್ಲ. ಸ್ಕಿನ್ನರ್ ಹಾಕ. ಚಲೋ ಕುಡಿಯಾಳಪ್ಪ ಮಿಸ್ತ್ರಿನಿ.
ಹ್ಮ್ ಸಾಕು.
ಸಾಕು ತಗೋಣ.
ಕಟ್ ಮಾಡಿ ಹೋಗಿದ್ದೇನ.
ಮೆಣಸಿನ್ಕಾಯಿ ತರ್ತೇನೆ.
ಅಲ್ಲಿ ಇಟ್ಬಿಡ್ರಿ ಸೌಕಾರ, ನಾ ತೊಂದೇನೆ.
ಭಾಳ ಅಲ್ಲ.
ಅವನು ಎಂತ ಕೊಟ್ಟಾನ್ಲಿ ಅವ ಬ್ರಷ್ ಬಣ್ಣನ ಹಿಡಿಯುವಂದಿದೆ. ಹಾಕು ಬರೀ ಇಳಿದ, ನಾಲ್ಕು ಬರೀ ಹಚ್ಚುದ, ಬರೀ ಇವತ್ತು ಅಡ್ಡಾಡ್ದ, ಬರೀ ಇಳಿದು ಹಚ್ಚೋದಾಕತ್ ಬಿಡು ಬಾಳೆ. ಕಟ್ ಮಾಡಿ. ಹಾ ಬರ್ರಿ ಸೌಕರ, ಎಲ್ಲ ಮುಗಿಸಿದ್ದೆ ನೋಡ್ರಿ, ನೋಡಿ ಬರ್ರಿ ಪೇಂಟ್ ಹೆಂಗೈತಿ ಹಂಗೆ.
ತಡಿಪ್ಪ ನೋಡುಣ. ಏ ಇಲ್ಲಿ ಬಿಟ್ಟಿ ನೋಡು, ಅಲ್ಲಿ ಬಿಟ್ಟಿ ನೋಡ. ಏನಾದ್ರು ನೀವು
ಹಾ ನೋಡ್ ಸೌಕರ, ಎಲ್ಲ ಹಚ್ಚಿನಿ.
ಅಲ್ಲಿ ಬಿಟ್ಟಿ ನೋಡಲ್ಲ.
ಅಯ್ಯೋ ಇಲ್ರಿ ಹಚ್ಚಿನಿ.
ಅಲ್ಲಿ ಏ ಅಲ್ಲಿ ಬಿಟ್ಟಿ ನೋಡಪ್ಪ, ಚಂದ ತಮಗೆ ಮಾಡ್ಬೇಕ ನೀ.
ಇನ್ನೇನ್ ನೀವ ನಡಿತೈತೆ ಅಂದ್ರಲ್ರಿ.
ಏನ್ ನೋಡ್ತಾ ನಡೀತೈತ್ರಿ ಮತ್ತೆ ಉಳಿದ್ ನಾನು ಹೆಂಡತಿ ಮಕ್ಳಿಗೆ ಹಚ್ಚಂಗಿಲ್ಲ ಅಂದ್ರೆ ನೀವ ಪಟ್ ಪಟ್ನ ಹಚ್ಚ್ರಿ.
ನೋಡ್ರಿ
ಹಾ ಬಿಡ್ರಿ ಸಾಕು, ಹಾಕ್ರಿ.
ಹಂಗೆ ಸೌಕರ.
ಹಾ ಗಿಚ್ಚಿಗೆ ರೋಳ ಆಗೈತ್ರಿ.
ಹ್ಮ್
ನಿಮ್ದು ಪಗಾರ ಎಷ್ಟ್ರಿ?
ನಾಲ್ಕೂವರೆ ನೂರು ಕೊಡ್ತಾನ ಅಂದ್ರಲ್ರಿ ಆಗಲಿಕ್ರ.
ಹಾ ರೀ ಕೊಡ. ಹಚ್ಚಿ ಬಿಡಪ್ಪ ಪೇಂಟ. ಹಿಡಿಪ್ಪ ನಿನ್ ರೊಕ್ಕ.
ತಮ್ಮರ್ ಸೌಕರ್.
ನಾನು ಬಿಲ್ ಕೊಡ ಮತ್ತ.
ತೋರಿ ಸೌಕರ್ ನಿಮ್ಮ ಬಿಲ್.
ಆ ತೋಪ. ಮತ್ತೆ ಯಾರು ಇದ್ರೆ ಹೇಳ್ತಾನ ತಗೋ.
ಹ್ಞೂ ರೀ ಸೌಕರ್, ಆತು. ಮತ್ತೆ ನಾಡಿದ್ರೆ ಬಂದ್ ಮಾಡ್ಕೊಡ್ತೇನೆ ಸೌಕರ. ಎಲ್ಲ ಮುಗೀತ ಬರ್ತಾನೆ. ಆದ್ರೆ ಒಂದು ನಂಗೆ ಡೌಟ್ ಐತಿ, ಕೇಳ್ತೇನೆ. ನಿಮ್ಮ ಸಣ್ಣ ಹಿಂಗೆ ಯಾಕೆ ಮುಂದೈತ್ರಿ?
ಹಾ ನಾನು ಮುಂದೆ ಐತಿ ಸೊಂಡಿ, ನೀನ್ ಹೆಂತಿದಾಳ ಕರೆ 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 ಹಿಂಡು ಮಾರ್ಯ. Thank you so.
Thank you so. ಹ್ಞೂ.